ಕಲ್ಯಾಣ ಕರ್ನಾಟಕ ಅಥವಾ ಹೈದರಾಬಾದ್ ಕರ್ನಾಟಕ ಪ್ರದೇಶಕ್ಕೆ ಹೋದರೆ ಅಲ್ಲಿಯ ಪ್ರಮುಖವಾದಂಥ ಬೆಳೆ ತೊಗರಿ. ಅಂಥ ಒಂದು ಪ್ರದೇಶದಲ್ಲಿಯೂ ಸಹ ನಾವು ಎಣ್ಣೆಕಾಳು ಬೆಳೆಯನ್ನು ವಿಸ್ತರಿಸಲು ಈ ಬೆಳೆ ಪದ್ಧತಿಯನ್ನು ಅಭಿವೃದ್ಧಿಪಡಿಸಿದ್ದೇವೆ. ಮೂರು ಸಾಲು ಶೇಂಗಾ, ಒಂದು ಸಾಲು ತೊಗರಿ. ಈ ತೊಗರಿ ರಾಯಚೂರು ಕೃಷಿ ವಿದ್ಯಾಲಯದಿಂದ ಬಿಡುಗಡೆ ಆದಂಥ ಟಿ ಎಸ್ ತ್ರೀ ಆರ್ ತಳಿ. ಅಲ್ಲಿ ಏಕ ಬೆಳೆಯಾಗಿ ತೊಗರಿಯನ್ನು ಬೆಳೆಯುವುದಕ್ಕಿಂತ ಈ ಒಂದು ಬೆಳೆಯ ಜೊತೆಗೆ ಮತ್ತೊಂದು ಬೆಳೆ ಅಂದರೆ ದ್ವಿದಳ ಧಾನ್ಯವಾದ ಶೇಂಗಾವನ್ನು ಬೆಳೆಯುವುದರಿಂದ ಶೇಂಗಾ ಮೂರು ತಿಂಗಳಿಗೆ ಕಟಾವಿಗೆ ಬರುತ್ತದೆ, ತೊಗರಿ ಆರು ತಿಂಗಳಿಗೆ ಕಟಾವಿಗೆ ಬರುತ್ತದೆ. ಮೊದಲಿನ ಮೂರು ತಿಂಗಳಲ್ಲಿ ಸಾವಕಾಶವಾಗಿ ತೊಗರಿ ಬೆಳೆಯುವುದರಿಂದ ಆ ಒಂದು ಅವಧಿಯನ್ನು ಶೇಂಗಾ ತನ್ನ ಬೆಳವಣಿಗೆಯನ್ನು ಬೆಳವಣಿಗೆ ಅವಕಾಶ ಮಾಡಿಕೊಳ್ಳುತ್ತದೆ. ತದನಂತರ ನಾವು ಶೇಂಗಾ ಕಿತ್ತ ನಂತರ, ಶೇಂಗಾದ ಇಳುವರಿ ಪಡೆದ ನಂತರ ಏನಪ್ಪ ಅಂತಂದ್ರೆ ರೈತ ತಾನು ವಿನಿಯೋಗಿಸಿದ ಬಂಡವಾಳದ ಅರ್ಧಕ್ಕಿಂತ ಹೆಚ್ಚನ್ನು ಈ ಶೇಂಗಾ ಬೆಳೆಯಿಂದ ಪಡಿತಾನೆ. ಇನ್ನು ಉಳಿದ ಅರ್ಧಾಂಶವನ್ನು ನಾವು ತೊಗರಿಯಿಂದ ಪಡೆಯಬಹುದು. ಉತ್ಪಾದಕತೆ ಅದೇ ಪ್ರಮಾಣದಲ್ಲಿರುತ್ತದೆ. ಶೇಂಗಾಕ್ಕೆ ಸಮಾನವಾದ ತೊಗರಿ ಇಳುವರಿ ಅಥವಾ ತೊಗರಿಗೆ ಸಮಾನವಾದ ಶೇಂಗಾ ಇಳುವರಿಯನ್ನು ನಾವು ತೆಗೆದಾಗ ಏಕ ಬೆಳೆಗಿಂತ ತ್ರಿಗುಣವಾದ ಇಳುವರಿಯನ್ನು ನಾವು ಪಡೆಯಬಹುದು. ಅದೇ ರೀತಿ ಆರ್ಥಿಕವಾದ ತ್ರಿಗುಣವಾದ ಲಾಭವನ್ನು ನಾವು ಕಾಣುತ್ತೇವೆ.